ರಕ್ತದಾನಿಗಳ ದಿನ. ಮಾನವ ರಕ್ತ ಅಮೂಲ್ಯ ವಸ್ತು. ರಕ್ತದಾನ ರಕ್ತದಾನವೇ ಶ್ರೇಷ್ಠ ದಾನ. ರಕ್ತ
ನಿಮಿಷ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಮೇಡಮ್, ಒಂದು ಸೆಕೆಂಡ್.
ಮಾಡಿ ಮೇಡಮ್.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಫ್ಲಾಗ್ ಅಪ್ ಮಾಡಿ ಮೇಡಮ್. ಈ ಕಡೆ, ಈ ಕಡೆ, ಈ ಕಡೆ, ಹಾಗೆ.
ಕರ್ನಾಟಕ ಮತ್ತು ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬಗಳು ಮತ್ತು ನರ್ಸಿಂಗ್ ಕಾಲೇಜುಗಳ ಸಹಯೋಗದೊಂದಿಗೆ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಇದು ವಿಶ್ವ ರಕ್ತದಾನಿಗಳ ದಿನ. ಮಾನವ ರಕ್ತ ಅಮೂಲ್ಯ ವಸ್ತು. ರಕ್ತದಾನ ಮಹಾದಾನ. ಸಮಾನ. ರಕ್ತದಾನ ಮಾಡಿ ಜೀವನವೆಂಬ ಉಡುಗೊರೆ.
ಓಕೆ. ನಡಿಯಪ್ಪ ರಂಜು, ಸಾಕಪ್ಪ. ಹಾಕಿ ರೇಣುಜಿ, ಎಲ್ಲ ಆಲ್ಸೆಂಡ್ ಮಾಡಿ ಈಗ.
ಈಗ ಇಲ್ಲ, ಈಗ ಸಣ್ಣ ಮಾಡಿ ಏನು ಮಾಡ್ಕೊಂಬರ್ದು?
ಆಡಿಯೋ ರೆಕಾರ್ಡ್ ಬಿಡಿ.
ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮಂಡ್ಯ, ಕಾಲೇಜು ಮಂಡ್ಯ, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ನರ್ಸಿಂಗ್ ಕಾಲೇಜುಗಳ ಸಹಯೋಗದೊಂದಿಗೆ ವಿಶ್ವ ರಕ್ತದಾನಿಗಳ
ಇಲ್ಲೇ ಕೊಟ್ಬಿಡ್ತಾ ತಗೊಂಡು.
ಮೆಡಿಕಲ್ ಕಾಲೇಜು ಮಂಡ್ಯ, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ನರ್ಸಿಂಗ್ ಕಾಲೇಜುಗಳ ಸಹಯೋಗದೊಂದಿಗೆ ನಡೆಸಲಾಗುತ್ತಿದೆ.
ಅಲ್ಲಿ ಸರ್ಕಲ್ ಇದು ಮಾಡ್ತೀವಿ. ಸರ್ಕಲಲ್ಲಿ ಅಲ್ಲಿ ಸರ್ಕಲ್ ಇದು ಮಾಡ್ತೀವಿ, ಸರ್ಕಲ್ ಮಾಡ್ತೀವಿ.
ಇಂದು ವಿಶ್ವ ರಕ್ತದಾನಿಗಳ ದಿನ.
ಹಾಂ.
ಮಾನವ ರಕ್ತ ಅಮೂಲ್ಯ ವಸ್ತು. ರಕ್ತದಾನ ಮಹಾದಾನ. ರಕ್ತದಾನ ಮಾಡಿ ಜೀವದಾನ ನೀಡಿ. ರಕ್ತದಾನ ಮಾಡಲು ಹಿಂಜರಿಕೆ ಬೇಡ. ಮಾನವ ರಕ್ತ ಅಮೃತಕ್ಕೆ ಸಮಾನ.
ಜೂನ್ 14 ಏನಕ್ಕೆ ಅಂದರೆ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತ ಅವರು ಜನ್ಮದಿನಾಂಕ. ಅವರು ರಕ್ತದ ಗುಂಪುಗಳನ್ನು ಕಂಡುಹಿಡಿದಿದ್ದು. ಆ ದಿನವನ್ನು ನಾವು ವಿಶ್ವ ರಕ್ತದಾನಿಗಳ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ರಕ್ತ ಏನಕ್ಕೆ ನಿಯಮಿತವಾಗಿ ರಕ್ತ ದಾನ ಮಾಡಿದ್ರೆ ಆಕ್ಸಿಡೆಂಟ್ ಆದವ್ರಿಗೆ ಅಥವಾ ಈ ಡೆಂಗಿ ಬಂದಾಗ, ಪ್ಲೇಟ್ಲೆಟ್ಸ್ ಬಂದಾಗ, ಬೇಕಾದಾಗ ಇಂಥವಕ್ಕೆಲ್ಲ ಅನುಕೂಲ ಆಗ್ತದೆ. ಆದ್ದರಿಂದ ಎಲ್ಲರೂ ರಕ್ತದಾನ ಮಾಡಬೇಕು ಅಂತ ಕೇಳ್ತೀನಿ. ಈ ವರ್ಷದ ಘೋಷವಾಕ್ಯ 20 ವರ್ಷಗಳ ರಕ್ತದಾನದ ಸಂಭ್ರಮ, ಧನ್ಯವಾದ ರಕ್ತದಾನಿಗಳೇ ಅಂತ ಒಂದು ಘೋಷವಾಕ್ಯದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸೊಸೈಟಿ.
ಹೇಳಿ ಮೇಡಮ್.
ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯ ಸಂಯುಕ್ತಾಶ್ರಯದಲ್ಲಿ ಈ ದಿನ ನಾವು ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತಿಗೆ 20 ವರ್ಷ ಆಗತ್ತೆ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಬಂದು. ಇದ್ರ ಮತ್ತು ಈ ದಿನ ನಾವು ಅವ್ರಿಗೆ ಧನ್ಯವಾದ ಹೇಳುತ್ತಾ ಹಾಗೂ ನಿಮ್ಮ ಜೀವದಾನದ ಕೊಡುಗೆ ಅತ್ಯಂತ ಅಮೂಲ್ಯವಾದುದು ಎಂಬ ಘೋಷವಾಕ್ಯದೊಂದಿಗೆ ನಾವು ಈ ದಿನ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸುತ್ತಾ, ಇದ್ರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಯುವಕ ಯುವತಿಯರು ಮುಂದೆ ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು. ಯಾಕೆಂದರೆ ರಕ್ತದ ಅವಶ್ಯಕತೆ ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ 2000 ಯೂನಿಟಷ್ಟು ಪ್ರತಿ ತಿಂಗಳು ಬೇಕಾಗಿರೋದ್ರಿಂದ ನಮ್ಮಲ್ಲಿ 30 to 60% ನಮ್ಮ ಕ್ಯಾಂಪ್ಗಳಿಂದಲೇ ನಮಗೆ ರಕ್ತ ಸಂಗ್ರಹ ಆಗ್ತಾ ಇರೋದು. ಆದ್ದರಿಂದ ಪ್ರತಿ ಯುವಕರು ಮತ್ತು ಯುವತಿಯರು 18 ವರ್ಷದ ಮೇಲ್ಪಟ್ಟವರು, 60 ವರ್ಷದೊಳಗೆ ಅವರು ಬಂದು ರಕ್ತದಾನ ಮಾಡಬೇಕು ಅಂತ ನಾವು ಈ ಕಾರ್ಯಕ್ರಮನ ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ನಾವು ಈ ಜಿಲ್ಲಾ ಮಟ್ಟದಲ್ಲಿ ಅಭಿನಂದನಾ ಕಾರ್ಯಕ್ರಮ, ಯಾರು ಅತಿ ಹೆಚ್ಚು ರಕ್ತದಾನ ಮಾಡಿದ್ದಾರೆ ಮತ್ತು ಅವ್ರು ಯಾವುದಕ್ಕೂ ಇದುವರೆಗೂ ಯಾವುದೂ ಅವ್ರಿಗೆ ಸನ್ಮಾನ ಆಗಿಲ್ಲದೆ ಇರುವಂಥವ್ರಿಗೆ ನಾವು ಪೇಪರಲ್ಲಿ ನಾವು ನೋಟಿಫಿಕೇಷನ್ ಕೊಟ್ಟಿದ್ದೀವಿ. ಅವರು ಬಂದು ಮತ್ತು ನಮ್ಮ ಜಿಲ್ಲಾ ಬ್ಲಡ್ ಬ್ಯಾಂಕಲ್ಲಿ ಅವ್ರ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು ಅಂತ. ಅವ್ರಿಗೆ ನಾವು 17ನೇ ತಾರೀಕು ನಂತರ ನಾವು ಅವ್ರಿಗೆ ಇದು ಅಭಿನಂದನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. Thank you.